ನಮಸ್ಕಾರ. ಜ್ಯೋತಿಷದಲ್ಲಿ ವಿಶೇಷವಾಗಿ ಸಾಮಾನ್ಯರು ಕೂಡ ಈ ಹಳ್ಳಿಯವರಾಗ್ಬೋದು ಅಥವಾ ಸ್ವಲ್ಪ ತಿಳುವಳಿಕೆ ಕಮ್ಮಿ ಇರೋರಾಗ್ಬೋದು, ಬಂದು ಸ್ವಾಮಿ ನಮಗೆ ಶನಿ ಗುರು ಹೇಗಿದೆ ಸ್ವಾಮಿ ಅಂತ ಕೇಳ್ತಾರೆ. ಏನಿದು ಶನಿ ಗುರು? ಬಹಳ ವಿಶೇಷವಾಗಿ ಶನಿ ಮತ್ತೆ ಗುರು ಫಲಾಫಲಗಳನ್ನು ಕೊಡ್ತಾರೆ. ಒಬ್ಬ ಮನುಷ್ಯನಿಗೆ ಜಾತಕ ಬರೆದಾಗ ಅವನು ಹುಟ್ಟಿದ ದಿನದಲ್ಲಿ ಗ್ರಹಗತಿಗಳು ಎಲ್ಲಿದೆ ಅಂತ ಆ ಜಾತಕದಲ್ಲಿ ತುಂಬಿಸ್ಕೊಡ್ತೀವಿ. ಆದರೆ ಅವನು ಹುಟ್ಟಿದ ಸಮಯಕ್ಕೆ ಇರುವಂಥ ಗ್ರಹಗಳು ಅಲ್ಲೇ ಇರಲ್ಲ, ಅದು ಸಂಚಾರ ಮಾಡ್ತಾನೆ ಇರುತ್ತೆ, ಸೂರ್ಯನ ಸುತ್ಕೊಂಡು ಬರ್ತಾನೆ ಇರುತ್ತೆ. ಗುರುಗ್ರಹ ಹನ್ನೆರಡು ವರ್ಷಕ್ಕೊಂದ್ಸಲ ಪೂರ್ತಿ, ನಮಗೇನು ಒಂದು ವರ್ಷ ಅಂತ ಹೇಳ್ತೀವಿ ಭೂಮಿಗೆ, ಅದು ಗುರುಗೆ ಹನ್ನೆರಡು ವರ್ಷ. ಆದರೆ ಶನಿಗ್ರಹಕ್ಕೆ ಮೂವತ್ತು ವರ್ಷ ಆಗುತ್ತೆ. ಒಂದು ಉದಾಹರಣೆಗೆ ಝೀರೋ ಪಾಯಿಂಟಿಂದ ಮುನ್ನೂರ ಅರವತ್ತು ಡಿಗ್ರಿ ಅಂತ ಏನು ಹೇಳ್ತೀವಿ, ಸುತ್ಕೊಂಡು ಬರೋದು ಮೂವತ್ತು ವರ್ಷ ಕಾಲ ಆಗುತ್ತೆ ಶನಿಗೆ. ಸ್ಲೋಯೆಸ್ಟ್ ಪ್ಲಾನೆಟ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಜ್ಯೋತಿಷದಲ್ಲಿ ನಂಬಿಕೆ ಇಲ್ಲದೆ ಇರೋರು, ರೀ ಆಕಾಶದಲ್ಲಿ ಎಲ್ಲೋ ಇದೆ ರೀ ಶನಿ, ಅದೇನು ನಿಮ್ಮ ಮೇಲೆ ಕಿರಣ ಹಾಕ್ಬಿಡುತ್ತಾ, ನಿಮ್ಗೆ ಏನಾರು ಅದರಿಂದ ಫಲಾಫಲ ಸಿಕ್ಬಿಡುತ್ತಾ ಅಂತ ಕೇಳ್ತಾರೆ. ಇಲ್ಲ, ನಮಗೆ ನೋಡಿ ತಿಳಿದಿದ್ದು ಕೈ ಹಿಡಿಯಷ್ಟು, ತಿಳಿದೇ ಇರೋದು ಪ್ರಪಂಚದಷ್ಟು ಅಂತ ಹೇಳ್ತಾರೆ. ಪೈನೀರ್ ಟೆನ್ ಅಂತ ಒಂದು ರಾಕೆಟ್ ಅನ್ನು ಬಿಟ್ಟಿದ್ರು ಅಮೆರಿಕಾದವರು. ಅದು ಹೋಯ್ತು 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 ಆಕಾಶ ಮಂಡಲದಲ್ಲಿ ಹೋಗಿ ಶನಿಗ್ರಹದವರೆಗೂ ಹೋಯ್ತು. ಹತ್ತು ವರ್ಷ ಕಾಲ ತಗೊಳ್ತು. ಹೋಗ್ಬಿಟ್ಟು ಅಲ್ಲಿಂದ ರಾಕೆಟಲ್ಲಿ ಪಿಕ್ಚರ್ ಕಳಿಸ್ತು. ಈ ಶನಿಗ್ರಹದ ಸುತ್ತು ಏನೋ ಒಂದು ವಾಯುಮಂಡಲ ಇದೆ, ಗ್ಯಾಸ್ ಇದೆ, ಅದು ನೀಲಿ ಬಣ್ಣದಲ್ಲಾಗಿದೆ, ನೀಲಿ ನೀಲಿಯಾಗಿದೆ ಅಂತ. ಆದರೆ ಸಹಸ್ರಾರು ವರ್ಷಗಳ ಮುಂದೆನೆ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಬೋಧಂ ತಂ ನಮಾಮಿ ಶನೀಶ್ವರಂ ಅಂತ ಬರೆದಿಟ್ಟಿದ್ದಾರೆ. ಈಗೆಲ್ಲ ಬಿಗ್ ಬ್ಯಾಂಗ್ ಥಿಯರಿ ಓದ್ಬಿಟ್ಟು ಎಲ್ಲರೂ ಹೇಳ್ತಾರೆ ಸೂರ್ಯನಿಂದಾನೇ ಎಲ್ಲ ಬಂತು ಅಂತ. ಹೌದು, ಸೂರ್ಯನಿಂದಾನೇ ಎಲ್ಲ ಬಂತು. ನಮ್ಮ ಈ ಗ್ಯಾಲಕ್ಸಿಗೆ ಇದರಲ್ಲಿರ್ತಕ್ಕಂಥ ಸೂರ್ಯನೇ ಅಧಿಪತಿ, ಅದರ ಸುತ್ತ ಗ್ರಹಗಳು ಹೋಗ್ತಾ ಇದೆ ಅಂತ ಹೇಳ್ತೀವಿ. ಆದರೆ ಭಾಗವತ ಪುರಾಣದ ಪ್ರಕಾರ ಎಲ್ಲ ಗ್ರಹಗಳು ನಮ್ಮ ಭೂಮಿಯನ್ನೇ ಜಿಯೋ ಸೆಂಟರ್ ಅಂತ ಹೇಳ್ತಾರೆ. ಬಿಡಿ, ಅದು ಆಧ್ಯಾತ್ಮಿಕಕ್ಕೆ ಆಮೇಲೆ ಹೋಗೋಣ. ವೈಜ್ಞಾನಿಕ ಪೂರ್ವಕವಾಗೇ ತಗೊಂಡ್ರು ಕೂಡ ಈ ರಾಕೆಟು ಹತ್ತು ವರ್ಷ ಕಾಲ ಶನಿವರೆಗೂ ಹೋಗಿ ಆಮೇಲೆ ಕಾಣೆ ಆಗೋಯ್ತು. ಆದರೆ ಏನರ್ಥ, ನಮ್ಮ ಸಾಮಾನ್ಯ ಕಣ್ಣುಗಳಿಗೆ ನೇಕೆಡ್ ಐಸ್ ಅಂತ ಹೇಳ್ತಾರೆ, ಶನಿಯನ್ನು ನೋಡ್ಬೋದು. ಈಗ ಕೂಡ ಈ ಅಬ್ಸರ್ವೇಟರಿ ಅವರೆಲ್ಲ ಹೇಳಿದ್ರು, ಹೋದ ತಿಂಗಳಲ್ಲಿ ಎಲ್ಲ ಗ್ರಹಗಳು ಒಂದೇ ಲೈನಲ್ಲಿ ಬರುತ್ತೆ, ಬೆಳಗ್ಗೆ ಮಿಸ್ ಮಾಡ್ಕೋಬೇಡಿ ನೋಡಿ ಅಂತೆಲ್ಲ ಹೇಳ್ತಾರೆ. ಅವರು ಸಬ್ಜೆಕ್ಟಿವ್ ಆಗಿ ಗ್ರಹಗಳೆಲ್ಲ ಲೈನ್ ಲೈನ್ ಆಗಿ ಬರುತ್ತೆ ನೋಡಿ ಅಂತಾರೆ. ಆದರೆ ನಾವು ಆಬ್ಜೆಕ್ಟಿವ್ ಆಗಿ ಏನಾಗುತ್ತೆ ಅಂತ ಹೇಳ್ತೀವಿ. ನೋಡಿ, ಈಗ ಆರು ಗ್ರಹಗಳು ನಾನು ಹೇಳಿದೆ ಅಷ್ಟಗ್ರಹ ಕೂಟ ಅಂತ. ಫೆಬ್ರವರಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತ ಎರಡನೇ ಇಸ್ವಿಯಲ್ಲಿ ಎಂಟು ಗ್ರಹಗಳು ಒಂದೇ ಕಡೆ ಇದ್ದಾಗ ಇಂಡೋ ಚೈನಾ ವಾರ ಆಯಿತು, ಜ್ವಾಲಾಮುಖಿ ಆಯಿತು, ಭೂಕಂಪ ಆಯಿತು. ಈ ಥರ ಬಹಳ ಒಂದು ಪ್ರಕೃತಿಯ ವಿಕೋಪಕ್ಕೆ ಕಾರಣವಾದ್ವಿ. ಈಗ ಕೂಡ ನೋಡಿ, ಒಂದು ಬಹಳ ವರ್ಷದಿಂದ ತೊಳ್ಕೊಂಬಂದಂಥ ನಮ್ಮ ಪಾಕಿಸ್ತಾನ ಮತ್ತು ಭಾರತದ ವಾರು ಏನು ನಡೀತಾ ಇದೆ ಅದು ಕೂಡ ಕಾರಣನೇ. ಗ್ರಹಣಗಳು ನಡೆದಾಗ ಅಥವಾ ಗ್ರಹಗಳು ಒಂದೇ ಮನೆಯಲ್ಲಿ ನಾಲ್ಕು ಗ್ರಹ ಐದು ಗ್ರಹ ಬಂದಾಗ ಮಂಡೇನ್ ಅಸ್ಟ್ರಾಲಜಿ ಅಂತ ಹೇಳ್ತೀವಿ. ಅಂದರೆ ಪ್ರಾಪಂಚಿಕ ರೀತಿಯಾಗಿ ಮಳೆ, ಬೆಳೆ, ವಾತಾವರಣ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ಬಹಳ ಶನಿಗ್ರಹ ಈ ವಾತಾವರಣಕ್ಕೆ ಸಹಾಯ ಮಾಡುತ್ತೆ. ಮಳೆ ಬರೋದಾಗಲಿ, ಈಗ ಸೂರ್ಯನಿಂದ ನೀರೆಲ್ಲ ಮೋಡವಾಗಿ ಮೇಲೋಗಿ ಮತ್ತೆ ಮಳೆ ಹುಯ್ಯುತ್ತೆ ಅಂತ ಹೇಳ್ತೀವಿ. ಆ ರೀತಿ ಬಹಳ ದೂರದಲ್ಲಿ, ಅಂದರೆ ರವಿಪುತ್ರಂ ಯಮಾಗ್ರಜಂ ಅಂತ ಹೇಳ್ತೀವಿ, ಸೂರ್ಯನ ಮಗ, ಆದರೆ ಬಹಳ ದೂರದಲ್ಲಿದ್ದಾನೆ. ಸೂರ್ಯ ಎಷ್ಟು ಉಷ್ಣವೋ ಶನಿ ಅಷ್ಟೇ ಥಂಡಿ, ಬಹಳ ಥಂಡಿ, ಮೈನಸ್ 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 ಡಿಗ್ರೀಸ್ ಹೋಗುತ್ತೆ, ಅದು ಇರಕ್ಕೆ ಕೂಡ ಆಗೋದಿಲ್ಲ. ಆದ್ದರಿಂದ ಆ ಕಿರಣಗಳು ಸೂರ್ಯನ ಬೆಳಕು ಬಂದಾಗ ಅದರ ಜೊತೆ ಮಿಶ್ರಣವಾಗಿ ಬಂದಾಗ ಭೂಮಿಯ ಮೇಲೆ ಯಾವ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೀವಿ, ಯಾವ ಯಾವ ರಾಶಿಯಲ್ಲಿ ಹುಟ್ಟಿರ್ತೀವಿ, ಅದಕ್ಕೆ ತಕ್ಕಂತೆ ನಾವು ಅಬ್ಸರ್ವ್ ಮಾಡ್ಕೋತೀವಿ. ಕೆಮಿಸ್ಟ್ರಿಯಲ್ಲಿ ಹೇಳ್ತಾರೆ ಸೆಲೆಕ್ಟಿವ್ ಅಬ್ಸಾರ್ಪ್ಷನ್ ಅಂತ. ಒಂದು ದ್ರವ ಇನ್ನೊಂದು ದ್ರವ ಎಲ್ಲಾನು ಬಟ್ಟೆ ಮೇಲೆ ಹಾಕಿದ್ರೆ ಅಥವಾ ಏನೋ ಭೂಮಿ ಮೇಲೆ ಹಾಕಿದ್ರೆ ಅಥವಾ ಇನ್ಯಾವುದೋ ವಸ್ತು ಮೇಲೆ ಹಾಕಿದ್ರೆ ಕೆಲವನ್ನು ಹೀರ್ಕೊಳ್ಳುತ್ತೆ, ಕೆಲವನ್ನು ಹೀರ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಆ ಆಕಾಶ ಮಾರ್ಗದಿಂದ ಬರುವಂತಹ ಕಿರಣಗಳು ಏನಿದೆ ಅವುಗಳ ಕಿರಣಗಳು ಅದು ಭೂಮಿ ಮೇಲೆ ಬಂದಾಗ ಭೂಮಿ ಮೇಲೆ ಬಿದ್ದು ಪ್ರಕೃತಿಯ ರೂಪದಲ್ಲಿ ನೀಲಿ ಬಣ್ಣದ ಕಲ್ಲು ಭೂಮಿಯಿಂದ ಬರುತ್ತೆ. ನಮಗೆ ಬ್ಲೂ ಸಫೈರ್ ಅಂತ ಹೇಳ್ತೀವಿ. ಶನಿಗೆ ಅದು ಕಲ್ಲು, ಶನಿಯ ಕಲ್ಲು ಬ್ಲೂ ಸಫೈರ್, ನೀಲಿಯಾಗಿರ್ತಕ್ಕಂಥದ್ದೆಲ್ಲ ಶನಿ ಅಂಶ ಅಂತ ಹೇಳ್ತೀವಿ. ಅದಕ್ಕೆ ನೋಡಿ, ಭೂಮಿ ಮೇಲೆ ನೀಲಿ ಬಣ್ಣದಲ್ಲಿ ಯಾವುದೇ ಊಟದ ವಸ್ತು ಇಲ್ಲ, ಎಲ್ಲ ನಿಮಗೆ ಕೆಂಪು ಇದೆ, ಗ್ರೀನ್ ಇದೆ, ಹಳದಿ ಇದೆ, ಹಣ್ಣುಗಳೆಲ್ಲ ಹಳದಿನೇ ಇದೆ. ಆದರೆ ಹೂವು ಕೂಡ ಹೆಚ್ಚಾಗಿಲ್ಲ. ಒಂದೇ ಒಂದು ಹೂವು ನೀಲಿ ಬಣ್ಣದ ಹೂವು ಇದೆ, ಆರ್ಕಿಡ್ ಫ್ಲವರ್ಸ್ ಅಂತ ಕೂಡ ಹೇಳ್ಬೋದು. ನೀಲಿ ಬಣ್ಣದಲ್ಲಿ ಅನ್ನ ಆಹಾರಗಳು ಕೂಡ ಯಾವುದೂ ಇಲ್ಲ. ಯಾಕಂದ್ರೆ ವಿಷಕ್ಕೆ ಆ ನೀಲಿ ಬಣ್ಣವನ್ನು ಹೋಲಿಸ್ತಾರೆ, ಶನಿಗೆ ಹೋಲಿಸಲ್ಲ, ವಿಷಕ್ಕೆ ನೀಲಿ ಬಣ್ಣವನ್ನು ಹೋಲಿಸ್ತಾರೆ. ನೀಲಕಂಠ ಅಂತ ಹೇಳ್ತೀವಿ ಯಾರನ್ನ? ಶಿವನ್ನ. ಪರ್ವತವನ್ನು ಮಂಥನ ಮಾಡಿದಾಗ ದೇವಾದಿ ದೇವತೆಗಳು ರಾಕ್ಷಸರು ಮಂಥನ ಮಾಡಿದಾಗ ಅಮೃತ ಬಂತು. ಆ ಸಮಯದಲ್ಲಿ ಈ ವಾಸುಕಿ ವಿಷವನ್ನು ಕತ್ತು, ವಿಷವನ್ನು ಕದ್ದಾಗ ಅದನ್ನ ಎತ್ತಿ ನೀರ ಇದಕ್ಕೆ ಶಿವ ನುಂಗದ, ಪಾರ್ವತಿ ಕುತ್ತಿಗೆನಲ್ಲೇ ನಿಲ್ಲಿ ಅಂತ ಕೈ ಹಿಡಿದ್ಲು, ನೀಲಕಂಠ ಆದ ಅಂತ ಹೇಳ್ತೀವಿ. ಆದ್ರಿಂದ ಭೂಮಿಯ ಮೇಲೆ ಕೆಲವು ರೀತಿಯಲ್ಲಿ ಆಗೋವರಿಗೆ ವಿಷದ ಅಂಶ, ಆಗದೇ ಇರೋರಿಗೆ ಒಳ್ಳೆ ಅಂಶ.
ಈಗ ಒಬ್ಬ ಮನುಷ್ಯನಿಗೆ ಶನಿಗ್ರಹ ಬಂದ್ರೆ ಏನ್ ತೊಂದರೆ ಕೊಡುತ್ತೆ, ಯಾವ ರಾಶಿಯಲ್ಲಾದ್ರೆ ಏನ್ ಮಾಡುತ್ತೆ, ಅದನ್ನು ಖಂಡಿತ ನೋಡೋಣ. ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಶನಿಯನ್ನು ಧರ್ಮಾಧಿಕಾರಿ ಅಂತ ಹೇಳ್ತಾರೆ. ಎಲ್ಲ ಗ್ರಹಗಳು ಕೂಡ ನಮ್ಮ ಇತಿಹಾಸ ಪುರಾಣಗಳಲ್ಲಿ ಅವರು ತಪಸ್ಸಿದ್ರು ಗ್ರಹ ಪದವಿ ಪಡ್ಕೊಂಡ್ರು ಅಂತ ಹೇಳ್ತೀವಿ ಜ್ಯೋತಿಷ. ರಾಹು ಕೇತುಗಳು ಕೂಡ ಸಾಮಾನ್ಯವಾಗಿ ಎಲ್ಲರೂ ಆಯಾ ರಾಹು ಚೆನ್ನಾಗಿಲ್ಲ, ಕೇತು ಸರಿ ಇಲ್ಲ ಅಂತ ಹೇಳ್ತಾರೆ. ತಪ್ಪು. ರಾಹು ಕೇತುಗಳು ಕೂಡ ಸಮುದ್ರ ಮಂಥನ ಮಾಡಿದಾಗ ಸೂರ್ಯಚಂದ್ರರನ್ನು ತೋರಿಸ್ಕೊಟ್ಬಿಟ್ಟು ಸೂರ್ಯಚಂದ್ರ ತೋರಿಸ್ಕೊಟ್ಬಿಡ್ತಾರೆ, ಇವರು ರಾಕ್ಷಸರು ದೇವತೆಗಳ ತರ ಬಂದು ಅಮೃತವನ್ನು ತಗೊಳ್ತಾ ಇದ್ದಾರೆ ಅಂತಂದಾಗ ಶಾಪ ಆಗುತ್ತೆ, ಕತ್ತು ಕಟ್ಟಾಗುತ್ತೆ, ರಾಹು ತಲೆ ಆಗುತ್ತೆ, ಕೇತು ಬಾಲ ಆಗುತ್ತೆ. ಆದ್ರೂ ಕೂಡ ಅದರ ನಂತರ ಕಾಳಹಸ್ತಿಯಲ್ಲಿ ಅವರು ತಪಸ್ ಮಾಡಿ ಗ್ರಹ ಪದವಿಯನ್ನು ಪಡೆದ್ರು ಅಂತ ಪುರಾಣ ಇತಿಹಾಸಗಳು ಹೇಳುತ್ತೆ. ಆದುದರಿಂದ ಈ ಶನಿ ಅನ್ನೋನು ಧರ್ಮಾಧಿಕಾರಿ, ಅವನು ಕೆಟ್ಟದ್ ಮಾಡೋದಿಲ್ಲ. ಯಾರು ಕೆಟ್ಟದ್ ಮಾಡ್ತಾನೆ? ಸುಳ್ಳು ಹೇಳೋರು, ಮೋಸ ಮಾಡೋರು, ಲಂಚ ತಗೊಳ್ಳೋರು, ಧರ್ಮಕ್ಕೆ ನ್ಯಾಯಕ್ಕೆ ಮನಸ್ಸಾಕ್ಷಿಗೆ ವಿರುದ್ಧವಾದವ್ರನ್ನ ಶಿಕ್ಷೆ ಕೊಡ್ತಾನೆ. ನೋಡಿ, ನಾನು ಅವತ್ತು ಕೂಡ ಹೇಳಿದೆ, ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳಲ್ಲಿ ಮನಸ್ಸಾಕ್ಷಿ ಇರ್ತಕ್ಕಂಥವನು ಮನುಷ್ಯ ಒಬ್ಬನೇ. ಬೇರೆ ಯಾವುದಕ್ಕೂ ಅಕಾನ್ಷಿಯನ್ಸ್ ಅಂತ ಹೇಳ್ತಾರೆ, ಮನಸ್ಸಾಕ್ಷಿ ಇಲ್ಲ. ಐದರಿವು ಆರರಿವು ಅಂತೀವಿ, ಆರು ಅರಿವು ಇರ್ತಕ್ಕಂಥ ಮನುಷ್ಯ. ಲಾಜಿಕಲ್ ರೀಸನಿಂಗ್ ಅಂತಾರೆ, ಚಿಂತನೆ ಮಾಡಿ ಯೋಚಿಸಿ ಉತ್ತರ ಹೇಳದ ಸರಿನಾ ತಪ್ಪಾ ಅಂತ ತಿಳ್ಕೊಳ್ಳುವಂತಹ ಯೋಗ ಯೋಗ್ಯತೆ ಇರೋನು ಮನುಷ್ಯ ಒಬ್ಬನೇ. ಒಂದು ನಾಯಿ ಕಚ್ಬಿಟ್ರೆ ಅದು ಬಂದು ತಿರ್ಗಾ ನಮ್ಮ ಹತ್ರ ಸಾರಿ ಹೇಳೋದಿಲ್ಲ. ಆದರೆ ಬೀದಿ ನಾಯಿ ಹೇಳ್ತೀನಿ, ಮನೆ ನಾಯಿ ಬೇಕಾದ್ರೆ ನೀವು ಹೇಳ್ಕೊಟ್ಟಿದ್ರೆ ಕಂಡೀಷನಿಂಗ್ ಆದ್ರೆ ಬರ್ಬೋದು. ಆದರೆ ಮನಸ್ಸಾಕ್ಷಿ ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತ ತಿಳ್ಕೊಳ್ಳೋ ಶಕ್ತಿ ಇರೋದು ಮನುಷ್ಯನಿಗೆ ಮಾತ್ರ. ಆದುದರಿಂದ ಶನಿಗ್ರಹ ಜನಸಾಮಾನ್ಯರಾಗ್ಲಿ, ಒಳ್ಳೆಯವ್ರನ್ನಾಗ್ಲಿ, ತನ್ನ ಕೆಲಸ ತಾನುಂಟು ಅಂತ ಮಾಡೋರ್ನಾಗ್ಲಿ ಖಂಡಿತ ತೊಂದರೆ ಕೊಡೋದಿಲ್ಲ. ಒಂದು ವೇಳೆ ಎಪ್ಪತ್ತರಷ್ಟು ಶೇಕಡ ಜನಸಂಖ್ಯೆ ಶನಿಗೆ ಎದುರ್ಕೋತಾರೆ ಅಂದ್ರೆ ಏನೋ ಒಂದು ರೀತಿಯಲ್ಲಿ ಏನೋ ತಪ್ಪು ಮಾಡಿರ್ತಾರೆ, ಮಾಡ್ತಾ ಇರ್ತಾರೆ. ಅಂದ್ರೆ ಶನಿ ಬಂದಾಗ ಏನಾಗುತ್ತೆ, ನಾವು ಮಾಡುವ ತಪ್ಪುಗಳನ್ನು ಕಮ್ಮಿ ಮಾಡ್ಕೊಳ್ಳಿ, ಸರಿಯಾಗಿರಿ, ನ್ಯಾಯವಾಗಿರಿ. ಧರ್ಮಾಧಿಕಾರಿ, ಒಂದು ಟ್ರಾಫಿಕ್ ಕಾನ್ಸ್ಟೇಬಲ್ ಇದ್ರೆ ನಾವು ಗಾಡಿಗಳನ್ನ ಹೆಂಗೆ ಟ್ರಾಫಿಕ್ ಲೈಟ್ ಇದ್ರೆ ನಿಲ್ಸ್ಬಿಟ್ಟು ಹೋಗ್ತೀವಿ, ಆ ಥರ ಒಂದು ಧರ್ಮಾಧಿಕಾರಿ. ಓವರ್ಟೇಕ್ ಮಾಡ್ಕೊಂಡು ಹೋದ್ರೆ ಕ್ಯಾಮ್ರಾಗಳು ಇವು ಕೂಡ ಇಟ್ಟಿದ್ದಾರೆ, ಇವ್ನು ಕ್ಯಾಮ್ರಾ ಎಲ್ಲ ಬೇಡ ಇವ್ರಿಗೆ, ಆಟೋಮೆಟಿಕ್ ಆಗಿ ಅವ್ನಿಗೆ ಗೊತ್ತಾಗುತ್ತೆ ಇವನು ಓವರ್ಟೇಕ್ ಮಾಡಿದ್ದಾನೆ, ಇವನು ಸಿಗ್ನಲ್ ದಾಟಿದ್ದಾನೆ, ಇವನು ಲೈಸೆನ್ಸ್ ಇಲ್ಲದೆ ಓಡಿಸಿದ್ದಾನೆ ಅಂತ ನಮ್ಮಲ್ಲಿ ಏನು ಹಿಡಿದು ಫೈನ್ ಹಾಕ್ತಾರೆ, ಆ ಥರ ಫೈನ್ ಹಾಕ್ತಾನೆ, ಅದಕ್ಕೆ ಹೆದರ್ಬೇಕಾಗಿಲ್ಲ. ಆದರೆ ಆ ಟೈಮ್ ನೀವು Sade Sati ಯಲ್ಲಿ ಶಿಸ್ತು ಬಂದ್ಬಿಟ್ರೆ ಜೀವನ ಪೂರ್ತಿ ಶಿಸ್ತು ಬರುತ್ತೆ. ನಮ್ಮನ್ನು ಕಂಡೀಷನ್ ಮಾಡೋದಕ್ಕೆ ಗ್ರಹಗಳಿವೆ. ನಮ್ಮಲ್ಲಿ ಇರ್ತಕ್ಕಂತಹ ಒಳ್ಳೆಯತನವನ್ನು ಹೆಚ್ಚು ಮಾಡೋದಕ್ಕೆ, ನಮ್ಮಲ್ಲಿರ್ತಕ್ಕಂಥ ದುಷ್ಟತನವನ್ನು ಹೆಚ್ಚು ಕಮ್ಮಿ ಮಾಡೋಕ್ಕೆ, ಅರಿಷಡ್ ವರ್ಗಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಇದಕ್ಕೆಲ್ಲನೇ ಗ್ರಹಗಳು ಬಹಳ ಪ್ರಯತ್ನ ಮಾಡ್ತಾ ಇದೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಬನ್ನಿ ಶನಿ ವಿಚಾರ ಹೆಚ್ಚಾಗಿ ನೋಡೋಣ. ಒಂದೊಂದು ರಾಶಿಗೆ ಕೂಡ ಶನಿ ಯಾವ ರೀತಿಯ ಫಲಗಳನ್ನು ಕೊಡುತ್ತೆ ಅನ್ನೋದನ್ನ ವಿವರವಾಗಿ ನೋಡೋಣ. ನಮಸ್ಕಾರ.